Zindabad, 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 Zindabad,

মাঝে মাঝে রানসে माझ्या मध्ये बाळासता پھر اڑنا ہے یہ بھائی وہ اڑنا ہے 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 وہ اڑ ಕಿಡಿ ಕಿಡಿದ್ರು ಇರಲ್ಲ ಕಿರು ಮೂರಷ್ಟೇ ನೀನು ನಾನು ನೀವೂ ಒಂದಿಬ್ಬರು ನಾನು ನಾಟಿದೇವಾಂತರ ನೋಡಿ ಮೇಲಾದರೂ ಹಾ ಅಂತ ಹೋಗ್ತೀನಿ சொல்ல <laughs> <sus> <tık> <yi afrikaIV> <Campaikika> zikara zikara يمقراطي دکارا ديمقراطي دکارا ديمقراطي دکارا ديمقراطي دکارا ديمقراطي دکارا ಧಿಕಾರ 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 ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರ ಧಿಕಾರ एससीपीएस നിയമങ്ങളുടെ ವಿರುದ್ಧ ಸಿದ್ಧರವಾಗಿದೆ ಧಿಕಾರ ಧಿಕಾರ ಆಣೆ ಅಡಿಗುವರಣ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರ ಧಿಕಾರ एससी एसटी നിയമವನ್ನು ತಿವಾಳಿ ಮಾಡಿದ ರಾಜ್ಯ ಸರ್ಕಾರಕ್ಕೆ ಧಿಕಾರ ಧಿಕಾರ ಥ್ಯಾಂಕ್ ಯು